ದೇವರ ನಾಡು ಉತ್ತರಾಖಂಡದಲ್ಲಿ ಭೀಕರ ಸ್ಥಿತಿ ಎದುರಾಗಿದೆ. ಡೆಹ್ರಾಡೂನ್ನಲ್ಲಿ ರಾತ್ರೋರಾತ್ರಿ ಭಾರಿ ಮಳೆಯಾಗಿದ್ದು ತಮ್ಸಾ ನದಿ ಉಕ್ಕಿ ಹರಿತಾ ಇದೆ. ಇಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿರುವಂತಹ ತಪಕೇಶ್ವರ ಮಹಾದೇವ ದೇವಾಲಯ ಜಲಾವೃತಗೊಂಡಿದೆ. ದೇವಾಲಯದ ಅರ್ಚಕ ಆಚಾರ್ಯ ಬಿಪಿನ್ ಜೋಶಿ ಅವರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಬೆಳಗ್ಗೆಯಿಂದಲೇ ನದಿಯ ನೀರಿನ ಮಟ್ಟ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗಿ ಉಕ್ಕಿ ಹರಿತಾ ಇತ್ತು. ಇದೀಗ ಇಡೀ ದೇವಾಲಯದ ಆವರಣ ಜಲಾವೃತಗೊಂಡಿದೆ. ದೇವಾಲಯದ ಗರ್ಭಗುಡಿ ಸುರಕ್ಷಿತವಾಗಿದೆ. ಈ ರೀತಿಯ ಪರಿಸ್ಥಿತಿ ಬಹಳ ಸಮಯದಿಂದ ಸಂಭವಿಸಿರಲಿಲ್ಲ. ಜನರು ನದಿಗಳ ಬಳಿ ಹೋಗೋದನ್ನ ತಪ್ಪಿಸಬೇಕು. ಇಲ್ಲಿಯವರೆಗೆ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅಂತ ಹೇಳಿದ್ದಾರೆ. ನದಿಯಲ್ಲಿ ಹರಿತಾ ಇರುವಂತಹ ನೀರಿನ ಮಟ್ಟ 10ರಿಂದ 12 ಅಡಿಗಳಿಗೆ ಏರಿಕೆಯಾಗಿದೆ. ದೇವಾಲಯದ ಸಂಪೂರ್ಣ ಜಲಾವೃತಗೊಂಡಿದೆ ಅಂತ ಸ್ಥಳೀಯರೊಬ್ರು ಹೇಳಿದ್ದಾರೆ. ಬೆಳಗ್ಗೆ 4:45 ಸುಮಾರಿಗೆ ನೀರು ದೇವಾಲಯವನ್ನ ಪ್ರವೇಶಿಸಿತು. ನಂತರ ಕ್ರಮೇಣ ನೀರಿನ ಮಟ್ಟ ಹೆಚ್ಚಾಗೋಕೆ ಆರಂಭವಾಗಿ 10ರಿಂದ 12 ಅಡಿಗಳಿಗೆ ನೀರಿನ ಮಟ್ಟ ಏರಿಕೆಯಾಗಿದೆ. ಶಿವಲಿಂಗವನ್ನ ಕೂಡ ನೀರು ತಲುಪಿದೆ. ಬಳಿಕ ಹಗ್ಗದ ಸಹಾಯದಿಂದ ನಾವು ಮೇಲಕ್ಕೆ ಬಂದ್ವು ಅಂತ ತಿಳಿಸುತ್ತಾರೆ. ನೀರು ರಭಸದಿಂದ ಹರಿತಾ ಇದ್ದು ದೇವಾಲಯಕ್ಕೆ ಸಾಕಷ್ಟು ಹಾನಿಯುಂಟಾಗಿದೆ. ಜನರು ನದಿಯಿಂದ ದೂರವಿರಬೇಕು ಅಂತ ಹೇಳ್ತಿದ್ದಾರೆ. ಭಾರಿ ಮಳೆಯು ಋಷಿಕೇಶದ ಮೇಲೆ ಕೂಡ ಪರಿಣಾಮವನ್ನ ಬೀರಿದೆ ಅಂತ ಈಗ ಅಧಿಕಾರಿಗಳು ತಿಳಿಸಿದ್ದಾರೆ. ಚಂದ್ರಭಾಗ ನದಿ ಬೆಳಗ್ಗೆಯಿಂದ ಸಾಮಾನ್ಯ ಮಟ್ಟಕ್ಕಿಂತ ಹೆಚ್ಚಾಗಿ ಹರಿತಾ ಇದ್ದು ನೀರು ಹೆದ್ದಾರಿಯನ್ನ ತಲುಪಿದೆ. ರಾಜ್ಯ ವಿಪತ್ತು ನಿರ್ವಹಣಾ ಪಡೆ SDRF ಪ್ರಕಾರ ನದಿಯಲ್ಲಿ ಸಿಲುಕಿದಂತಹ ಮೂವರನ್ನ ರಕ್ಷಿಸುವುದಾಗಿ ತಿಳಿಸಿದೆ. ಈಗ ಹಲವಾರು ವಾಹನಗಳು ಪ್ರವಾಹದಲ್ಲಿ ನೀರಿನಲ್ಲಿ ಸಿಲುಕಿಕೊಂಡಿವೆ. ನಿವಾಸಿಗಳು ಕೂಡ ಜಾಗರೂಕರಾಗೋಕೆ ಈಗ ಮತ್ತು ಉಕ್ಕಿ ಹರಿತಾ ಇರುವಂತಹ ನದಿಗಳು ಮತ್ತು ಕೆರೆ ಬಳಿ ಹೋಗದಿರೋದನ್ನ ತಪ್ಪಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.